ಎಸ್ ಸ್ನೇಹಿತರೆ, ಇವತ್ತು ಅಕ್ಟೋಬರ್ 21, 2025. ನಿನ್ನೆ Vinu ಮತ್ತೆ ಅಮ್ಮ ಇಬ್ರು ವಿಶ್ ಮಾಡಿದ್ರು ದೀಪಾವಳಿ ಹಬ್ಬಕ್ಕೆ. ಅವರು ಬೆಂಗಳೂರಲ್ಲಿದ್ದಾರೆ, ನಾನು udupi ಯಲ್ಲಿದ್ದೀನಿ. ಆಸ್ ಯೂಶುವಲ್ ನಿಮಗೆ ಗೊತ್ತಿದೆ, ನನ್ನ ಒಂದು ವಿಡಿಯೋಸ್ ನೀವು ನೋಡಿರ್ಬೋದು. ಜೊತೆಗೆ ನಾನು ನನ್ನ ತಮ್ಮಂಗೆ ಅನಿಗೆ ವಿಶ್ ಮಾಡಿದ್ದೆ, ಎಲ್ಲ ಒಳ್ಳೇದಾಗ್ಲಿ ಪುಟ್ಟ ನಿಂಗೆ, ನೀ ಅನ್ಕೊಂಡಿರೋದೆಲ್ಲ ಆಗ್ಲಿ ಅಂತ ಹೇಳಿ. ಸೊ ಅವನು ಬ್ಯುಸಿ ಇದ್ದ ಅಂತ ಕಾಣುತ್ತೆ. ನೈಟ್ ಒಂದು 12 ಗಂಟೆ 15 ನಿಮಿಷ ಹಂಗೆ ಅನಿ ರಿಪ್ಲೈ ಮಾಡ್ದ. ನನ್ನ ತಮ್ಮ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನನ್ನ ತಮ್ಮ ಅಂತ, ಅನಿ Ajit. ಸೊ ತುಂಬಾ ಖುಷಿ ಆಯ್ತು ಅನಿ ರಿಪ್ಲೈ ನೋಡಿ. Thank you ಪುಟ್ಟ ಅಂತ ಹೇಳಿ ನಾನು ಮೆಸೇಜ್ ಮಾಡಿದೆ. ಸೊ ಎಸ್, ಸೊ ಇದೇ ರೀತಿ ನಮ್ಮ ಒಂದು ಬಾಂಧವ್ಯ ಇರುತ್ತೆ. ಮನ್ಸಲ್ಲಿ ಎಲ್ರಿಗೂ ಪ್ರೀತಿ ಇದೆ. ನಾವು ದೂರ ದೂರ ಇದ್ರೂ ಕೂಡ ಮನ್ಸಲ್ಲಿ ಒಬ್ರಿಗೊಬ್ರಿಗೆ ಈ ಒಂದು ಬಾಂಧವ್ಯ ಅನ್ನೋದು ಯಾವತ್ತೂ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ದೀಪಾವಳಿ ಸಮಯದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವುದೇ ರೀತಿಯ ಒಂದು ಕೋಪ, ಸಿಟ್ಟು, ಕ್ಲಾಶಸ್ ಯಾವ್ದು ಬೇಡ ಇನ್ ಮುಂದೆ. ಸೊ ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೀನಿ. ನೀವು ಎಲ್ರೂ ಒಂದು ಒಳ್ಳೆ ಜನರ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಿ, ನನ್ನ ತಮ್ಮ, ನನ್ನ ತಾಯಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. Vinu, ನಿಂಗೂ ಒಳ್ಳೇದಾಗ್ಲಿ, ಅಮ್ಮ, ಅನಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ನನ್ಗೂ ಒಳ್ಳೇದಾಗ್ಲಿ. ಸೊ ಯಾರೆಲ್ಲ ನೀವು ನೋಡ್ತಾ ಇದ್ದೀರಾ ವಿಡಿಯೋಸ್, ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರು ನಿಮ್ಮ ನಿಮ್ಮ ಒಂದು ಲೈಫಲ್ಲಿ ನಿಮ್ಮ ನಿಮ್ಮ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಹೋಗ್ತಿದ್ದೀರಿ ಆಲ್ರೆಡಿ. ಸೊ ನಾನು ನಿಮ್ಮೆಲ್ಲರಿಂದ ಕಲಿತು ನಿಮ್ಮೆಲ್ಲರನ್ನ ಗುರುಗಳು ಅಂತ ಸ್ವೀಕಾರ ಮಾಡಿ ನನ್ನ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದೀನಿ. ಸೊ ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ. So God bless us all. ವೀಕ್ಷಕರೇ, ನಿಮ್ಗೂ ಕೂಡ ಅಷ್ಟೇ ಸ್ನೇಹಿತರೆ ಅಂತ ನಾನು ಯಾವಾಗಲೂ ಹೇಳ್ತೀನಿ. ನಿಮ್ಮೆಲ್ರಿಗೂ ಕೂಡ ಮತ್ತೆ ಒಳ್ಳೇದಾಗ್ಲಿ. Love you all. Think positive, be an optimist. Life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋನಲ್ಲಿ ನಾನು ನನ್ನ ಅಮ್ಮ ಏನು ವಾಯ್ಸ್ ಮೆಸೇಜ್ ಕಳಿಸಿದ್ರು ಅಂತ ಹೇಳಿದೆ ಅಲ್ವಾ, ಅಂದ್ರೆ ಅವರು ನಿನ್ನೆ ಎಲ್ಲ ಮೊನ್ನೆ ಕಳಿಸಿದ್ರು, ಅಂದ್ರೆ 19th voice messages ಕಳಿಸಿದ್ರು. ಸೊ ನಾನು ಕೂಡ ರಿಪ್ಲೈ ಮಾಡಿದ್ದೀನಿ. 8th ನನ್ನ ಬರ್ತ್ಡೇ ಇತ್ತಂತ ಹೇಳಿದೆ ಅಲ್ವಾ, ಅಕ್ಟೋಬರು. ಅದಾದ್ಮೇಲೆ 9th ನನಗೆ ಅಮ್ಮಂಗೆ ಸ್ವಲ್ಪ ಫೋನ್ನಲ್ಲಿ ಕ್ಲಾಶಸ್ ಆಯ್ತು, ಅವರು ಬ್ಲಾಕ್ ಮಾಡಿಬಿಟ್ಟಿದ್ರು, ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಒಂದು 50 ಸತಿ ಕಾಲ್ ಮಾಡಿದೆ ಅಂತೆಲ್ಲ ಹೇಳಿದ್ದೆ ಅಲ್ವಾ. ಸೊ ನಾನು ಹತ್ಕೊಂಡು ಎಲ್ಲ ಎಷ್ಟೋ ವಿಡಿಯೋಸ್ ಕಳಿಸಿದ್ದೆ. ಅಮ್ಮ ಅದಕ್ಕೆ ರೆಸ್ಪಾಂಡ್ ಮಾಡೋಕ್ಕೂ ಅವರು ಪಾಪ ಬ್ಯುಸಿ ಇದ್ರು, ನಾನು ಏನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಅದಾದ್ಮೇಲೆ ಸುಮಾರು ದಿವಸ ನಮ್ದು ಹೀಗೆ ಪ್ರೀತಿ ಇರೋ ಕಡೆ ಎಲ್ಲ ಕ್ಲಾಶಸ್ ಇದ್ದೇ ಇರುತ್ತೆ. ಸುಮಾರು ದಿವಸ ಆದ್ಮೇಲೆ ಅವರು ಅನ್ಬ್ಲಾಕ್ ಮಾಡಿ ನನಗೆ ಮೆಸೇಜ್ ಮಾಡಿದ್ದಾರೆ. 9th last ಅವ್ರ ಹತ್ರ ಮೆಸೇಜಲ್ಲಿ ನಾನೆಲ್ಲ ನಂದು ಸ್ವಲ್ಪ ತುಂಬಾ ಡಿಪ್ರೆಸ್ ಫೀಲ್ ಆಗ್ಬಿಟ್ಟಿದೆ. ಯಾಕಂದ್ರೆ ಅಮ್ಮ ನನಗೆ ಅವ್ರನ್ನ ನೆನಪಾಗೋ ರೀತಿ ಮಾಡ್ಬಿಟ್ಟಿದ್ದಾರೆ. ನನ್ಗಿಲ್ಲ ಅಮ್ಮ ಬೇಕು, ಬಟ್ ಅವ್ರಿಗೂ ಗೊತ್ತಿದೆ ನಾನು ಅವ್ರ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀನಿ ಅಂತ. ಬಟ್ ಅವರು ಒಂದು ಹಾದಿ ಏನಂದ್ರೆ ಒಂದು ಸಮಾಜದಲ್ಲಿ ಒಂದು ಸೇವೆನ ಮಾಡ್ತಾ ಇದ್ದಾರೆ. ಸೊ ಬರ್ತ್ಡೇ ಟೈಮಲ್ಲೇ ಅವರು ಫೋಟೋ ಕಳ್ಸಿದ್ ನನಗೆ ತುಂಬಾ ನೆನಪಾಗಿ, ಜೊತೆಗೆ ನಾ ಹೇಳಿದ್ನಲ್ವಾ, ಅವರ ಒಂದೆರಡು ಮಾತು ತುಂಬಾ ಬೇಜಾರಾಗಿ ಹತ್ಕೊಂಡು ನನ್ಗೆ ಸಾಧ್ಯನೇ ಆಗ್ಲಿಲ್ಲ. ಹಾಗಾಗಿ ನಾನು ವಿಡಿಯೋಸ್ ಕಳ್ಸಿದ್ದೆ ಅಮ್ಮಂಗೆ, ಹತ್ಕೊಂಡು ಹಿಂಗ್ ವಿಡಿಯೋಸ್ ಮಾಡಿ ಅಮ್ಮ ಏನ್ ಈ ತರ ಅಂತ ಹೇಳಿ. ಆಮೇಲೆ ಅಮ್ಮ ಅವರು ಬ್ಯುಸಿ ಆಗ್ಬಿಟ್ಟಿದ್ರು. ಆಮೇಲೆ ಇಲ್ಲಿ ಬಂದ್ರು, ಸ್ವಲ್ಪ ಸಣ್ಣ ಪುಟ್ಟ ಕ್ಲಾಶಸ್ ಆಯ್ತು, ಹೊರಟ್ಬಿಡಿ ಬೇಡ, ನಾವು ದೂರ ದೂರ ಇದ್ರೇನೆ ನೆಮ್ಮದಿಯಾಗಿರ್ತೀವಿ ಇಬ್ರು, ನಿಮ್ಮ ಕೆಲ್ಸದಲ್ಲಿ ನೀವಿರಿ, ನನ್ನ ಕೆಲ್ಸದಲ್ಲಿ ನಾನಿದ್ದೀನಿ ಅಂತ ಹೇಳಿ ಎಲ್ಲ ಆದ್ಮೇಲೆ ಈಗ ದೀಪಾವಳಿ ಹಬ್ಬಕ್ಕೆ ಎಲ್ಲ ವಿಶ್ ಮಾಡಿದ್ದಾರೆ Vinu ಅಮ್ಮ ಆನಿ ಎಲ್ಲ. ಸೊ ನಂಗೆ ಖುಷಿ ಆಯ್ತು, ನಾನು ವಿಶ್ ಮಾಡಿದ್ದೀನಿ. ಸೊ ಹೀಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಅದಾಗಿ ಸುಮಾರು ದಿವಸಗಳ ನಂತರ 19ನೇ ತಾರೀಕು ಅಮ್ಮ ವಾಯ್ಸ್ ಮೆಸೇಜಸ್ ಕಳ್ಸಿದಾರೆ. ಏನ್ ಕಳ್ಸಿದಾರೆ, ನಾನೇನ್ ರಿಪ್ಲೈ ಮಾಡಿದೀನಿ ಎಲ್ಲವನ್ನೂ ಕೂಡ ತಿಳಿಸ್ತೀನಿ, ಒಂದು ಸಾರಾಂಶವನ್ನ ತಿಳಿಸ್ತೀನಿ. ಸೊ ಅಮ್ಮ ಒಳ್ಳೆ ರೀತಿಲಿ ನನ್ಗೆ ಮೆಸೇಜಸ್ ಮಾಡಿದ್ದಾರೆ, ಏನು ಪ್ರಚೋದನೆ ಆಗೋ ತರ. ನನ್ಗನ್ಸುದು ಅವ್ರು ಬೇಕಂತ ಏನೋ ಆ ರೀತಿ ಮಾಡಿರಲ್ಲ, ಅದ್ ನನ್ಗೆ ಹೆಚ್ಚು ಪ್ರೀತಿ ಇರೋದ್ರಿಂದ ಆ ರೀತಿ ಆಗ್ತಾ ಇದೆ ಅಷ್ಟೇನೆ ಅಷ್ಟೇ. ಸೊ ಏನು ಮೆಸೇಜಸ್ ಅಲ್ಲಿ ಏನ್ ಸಾರಾಂಶ ಏನು ಅನ್ನೋದನ್ನ ನಾನು ನಿಮ್ಗೆ ಮುಂದಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸ್ವಲ್ಪ ಮೈಕ್ ಪ್ರಾಬ್ಲಮ್ ಇತ್ತು, ಸೊ ಹಾಗಾಗಿ ವಿಡಿಯೋಸ್ ಮಾಡೋಕ್ಕಾಗ್ಲಿಲ್ಲ ನಿನ್ನೆ. ನಿನ್ನೆ ನಂಗೆ ರಾತ್ರಿ ಸ್ವಲ್ಪ ನನ್ಗೆ ಒಂದು ನೆಗೆಟಿವ್ ಕನಸುಗಳು ಕೂಡ ತುಂಬಾನೇ ಕಾಡ್ತಾ ಇತ್ತು, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. Stay tuned. So ಅದೇ ಯಾಕೆ ಈ ರೀತಿ ಆಗ್ತಾ ಇದೆ ನನ್ಗೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಭವಬಂಧನದಲ್ಲಿ ಯಾಕೆ ನಮ್ಗೆ ಮಾನಸಿಕವಾಗಿ ಹೋರಾಟ ಆಗುತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. Stay tuned. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಬಾಳಲ್ಲಿ ಬೆಳಕು ಮೂಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಮತ್ತೆ ವಿಡಿಯೋಗಳ ಸಹಿತ ಅಲ್ಲಿವರೆಗೂ think positive, be an optimist, life is beautiful and make the most. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.